ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಗರ್ಭಿಣಿ ಮಹಿಳೆಯರು ಸರಿಯಾದ ಸಮಯದಲ್ಲಿ ಪೌಷ್ಟಿಕ ಆಹಾರ ಜೊತೆಗೆ ಶಾಂತ ಮನಸ್ಸನ್ನ ಇಟ್ಟುಕೊಳ್ಳೋದು ಬಹಳ ಮುಖ್ಯ. ಗರ್ಭಿಣಿ ಮಹಿಳೆ ಆರೋಗ್ಯ ಇತರರಿಗೆ ಹೋಲಿಸಿದರೆ ತುಂಬಾ ಸೂಕ್ಷ್ಮ ಎಂದು ಹೂವಿನ ಶಿಗ್ಲಿ ವಿರಕ್ತ ಮಠದ ಚನ್ವೀರ್ ಮಹಾಸ್ವಾಮಿಗಳು ತಿಳಿಸಿದರು. ರವಿವಾರ ಪಟ್ಟಣದ ನೆಹರು ನಗರದಲ್ಲಿರುವ ದಾನಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಹದಿಮೂರನೇ ವರ್ಷದ ಜಾತ್ರಾ ಮಹೋತ್ಸವದ ಮೂರನೇ ದಿನದ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂರ ಮೂವತ್ತೈದು ಚೊಚ್ಚಲ ಗರ್ಭಿಣಿಯರಿಗೆ ಸೀಮಂತ ಕಾರ್ಯ ಹಾಗೂ ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಸನ್ಮಾನ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಶಾಸಕ ಬಸವರಾಜ್ ಶಿವಣ್ಣನವರು ಮಾತನಾಡಿ, ವಚನ ಗರ್ಭಿಣಿಯ ಮಹಿಳೆಯರು ವಚನ ಏನ ಚೊಚ್ಚಲ ಅದು. ಶಾಸಕ ಬಸವರಾಜ್ ಶಿವಣ್ಣನವರು ಮಾತನಾಡಿ, ಚೊಚ್ಚಲ ಗರ್ಭಿಣಿಯ ಮಹಿಳೆಯರು ಎಷ್ಟು ಜಾಗರೂಕರಾಗಿದ್ದರೂ ಕಡಿಮೆಯೇ. ಏಕೆಂದರೆ ಗರ್ಭಾವಸ್ಥೆಯಲ್ಲಿರುವ ತಾಯಿಗೆ ತನ್ನ ಹಾಗೂ ತನ್ನ ಮಗುವಿಗೆ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರಬೇಕು. ತಮ್ಮ ದಿನನಿತ್ಯದ ಚಟುವಟಿಕೆಗಳಿಂದ ಹಿಡಿದು ಮಾನಸಿಕ ಒತ್ತಡ ನಿವಾರಣೆಯ ಜೊತೆಗೆ ನಮ್ಮ ಆಹಾರ ಪದ್ಧತಿಯ ಕಡೆಗೂ ಸಾಕಷ್ಟು ಗಮನ ವಹಿಸಬೇಕು ಎಂದು ತಿಳಿಸಿದರು. ನೂರ ಮೂವತ್ತೈದು ಚೊಚ್ಚಲ ಗರ್ಭಿಣಿಯರಿಗೆ ಏಕಕಾಲದಲ್ಲಿ ಅವರ ಬಯಕೆಯಂತೆ ವಿವಿಧ ಹಣ್ಣುಗಳು ಹಾಗೂ ಸೀರೆ ಕುಬ್ಸುಗಳನ್ನು ಕೊಟ್ಟು ಸೀಮಂತ ಕಾರ್ಯವನ್ನು ಮಹಿಳಾ ಕಾರ್ಯಕರ್ತರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಮಹೇಶ್ವರಿ ಪಸಾರಾದ್, ಕಾರ್ಯದರ್ಶಿ ಅನುರಾಧ ಮುರುಗೇರಿ, ಶಶಿಕಲಾ ಪಾಟೀಲ್, ಡಾಕ್ಟರ್ ಎಸ್ ಎನ್ ನಿಡುಗುಂದಿ, ಚಂದ್ರಣ್ಣ ಅಂಗಡಿ, ಅಶೋಕಪ್ಪ ಮೂಲಿಮನಿ, ಬಸವರಾಜ್ ಹಂಚಿ, ದ್ರಾಕ್ಷಾಯಣಿ ಹರಂಗಟ್ಟಿ ಸೇರಿದಂತೆ ಇನ್ನಿತರರಿದ್ದರು. ಕಾರ್ಯಕ್ರಮದಲ್ಲಿ ರಾಜು ಮೂಡಿಗೇರಿ ನಿರೂಪಣೆ ಹಾಗೂ ವಂದಿಸಿದರು.
ಪ್ರಪಂಚದಲ್ಲಿ ಮಧ್ಯ ಸ್ಥಾನದಲ್ಲಿ ಅದ. ಅದಕ್ಕೆ ದೇಶದ ಹಿತದೃಷ್ಟಿಯಿಂದ ಕೇವಲ ಮುತ್ತಿನಂತ ಆಸ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ, ಈ ರೀತಿಯಾದಂತಹ ಮಕ್ಕಳು ಪಡೆದುಕೊಂಡು ದೇಶಕ್ಕೂ ಕೂಡ ತಾವು ಋಣಿಗಳಾಗಿ ದೇಶದ ಅಭಿವೃದ್ಧಿಗೋಸ್ಕರ ಸಹಕಾರಿಗಳಾಗಿ ತಾವೆಲ್ಲ ಸಹಕರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡಿಕೊಂಡು, ವಿಶೇಷವಾಗಿ ತಮ್ಮ ಮುಂದಿನ ಜೀವನಕ್ಕೆ ಯಾವುದೇ ತೊಂದರೆಗಳು ತೊಡಕುಗಳು ಬರದ ರೀತಿಯೊಳಗೆ ಆ ದಾನಮ್ಮ ದೇವಿ ತಮ್ಮೆಲ್ಲರ ಮೇಲೆ ವಿಶೇಷವಾದಂತಹ ಆಶೀರ್ವಾದ ಮಾಡಿ ತಮ್ಮ ಉತ್ತಮವಾದಂತಹ ಆರೋಗ್ಯ ಸೌಭಾಗ್ಯವನ್ನ ಆ ಪರಮ ದೇವಿ ನೀಡಲಿ ಅಂತೇಳಿ ಮತ್ತೊಮ್ಮೆ ದೇವಿಯಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ವಂದಿಸಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹೆಸ್ಕಾಂನ ಅಧ್ಯಕ್ಷರಾಗಿ ನೇಮಕಗೊಂಡ ಮೊದಲ ಬಾರಿಗೆ ಲಕ್ಷ್ಮೇಶ್ವರ ಪಟ್ಟಣದ ದೂದ್ನಾನಾ ದರ್ಗಾಕ್ಕೆ ಭೇಟಿ ನೀಡುವ ಮುನ್ನ ಶಿಗ್ಲಿ ನಾಗಾಕ್ಕೆ ಆಗಮಿಸಿದ ಸಿಗ್ಗಾಂವ್ ಸವಣೂರು ಮತಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿಯ ಹೆಸ್ಕಾಂನ ನೂತನ ಅಧ್ಯಕ್ಷರಾದ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರನ್ನ ಶಿಗ್ಲಿ ನಾಕಾದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅದ್ಧೂರಿಯಾಗಿ ಸ್ವಾಗತ ಮಾಡಿ ಬರಮಾಡಿಕೊಂಡರು. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರು ಹೂಮಾಲೆ ಹಾಕಿ ಅಭಿನಂದಿಸಿದ್ರು. ಈ ಸಮಯದಲ್ಲಿ ಪುರಸಭೆಯ ಉಪಾಧ್ಯಕ್ಷರಾದ ಪಿರ್ದುಷ್ ಆಡೂರ್, ಸದಸ್ಯರಾದ ರಾಜಣ್ಣ ಕುಂಬಿ, ಶಾಯಿಬ್ ಜಾನ್ ಹವಾಲ್ದಾರ್, ಬ್ಲಾಕ್ ಅಧ್ಯಕ್ಷರಾದ ಜಿಆರ್ ಕೊಪ್ಪದ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲ, ಅವ್ರ ಸಲುವಾಗಿ ನಾವು
ನಡ್ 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 ನಡ್.
सोचना पड़ता करके बोले तो।
ಸಲಾಮ್.
साहब जान।
ಹಾ ಸರ್.